ಮಾನವನ ಮೂಲಭೂತ ವ್ಯವಸ್ಥೆಗೆ ಪೂರಕವಾಗಿರುವ ಕಾಡು ರಕ್ಷಣೆಯಲ್ಲಿ ಅರಣ್ಯ ಇಲಾಖೆಯ ತಳಹಂತದ ಸೇನಾನಿಗಳು ಜೀವಪಣಕ್ಕಿಟ್ಟು ಕೆಲಸ ಮಾಡುತ್ತಿದ್ದಾರೆ. ಶೇಕಡ ಇಪ್ಪತ್ತ ಮೂರರಷ್ಟಿರುವ ಭೌಗೋಳಿಕ ಚೌಕಟ್ಟಿನಲ್ಲಿರುವ ಎಲ್ಲದಕ್ಕೂ ಮೂಲವಾಗಿರುವ ಕಾಡನ್ನು ಕಾಪಾಡುವ ಜೊತೆಗೆ ಜೀವ ಜಗತ್ತಿನ ರಕ್ಷಣೆ ಮಾಡುತ್ತಿರುವ ಏಕೈಕ ಇಲಾಖೆ ಅರಣ್ಯ ಇಲಾಖೆ ಎಂದು ಮಂಗಳೂರು ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆಂಥೋನಿ ಎಸ್ ಮರಿಯಪ್ಪ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಗಸ್ತು ಅರಣ್ಯ ಪಾಲಕರು ಮತ್ತು ಅರಣ್ಯ ವೀಕ್ಷಕರ ಸಂಘದ ಮಂಗಳೂರು ವಿಭಾಗ ಆಶ್ರಯದಲ್ಲಿ ಪುತ್ತೂರಿನ ಅಶ್ವಿನಿ ಸಭಾಂಗಣದಲ್ಲಿ ಶನಿವಾರ ನಡೆದ ದಿನಚರಿ ಬಿಡುಗಡೆ ಮತ್ತು ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮನುಷ್ಯನ ಅಗತ್ಯತೆಗಳನ್ನು ಪೂರೈಕೆ ಮಾಡುವ ಕಾಡು ರಕ್ಷಣೆಗಾಗಿ ಗಸ್ತು ಅರಣ್ಯ ಪಾಲಕರು ಹಾಗೂ ವೀಕ್ಷಣೆಕಾರರು ಕೆಲಸ ಮಾಡುತ್ತಿದ್ದಾರೆ. ಕಾಡಿನಲ್ಲಿ ನಮ್ಮ ಜೀವನದಿಗಳು ಹುಟ್ಟಿವೆ. ಕೃಷಿಗೆ ಕಾಡು ಪೂರಕ. ಅಂತರ್ಜಲ ಹೆಚ್ಚಿಸುವಲ್ಲಿ ಕಾಡಿನದು ಪ್ರಮುಖ ಪಾತ್ರವಿದೆ. ಅಂತಹ ಸ್ಥಿತಿಯಲ್ಲೂ ಜೀವನದಿಗಳದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟ್ಯಾಂಕರ್ ನೀರಿಗೆ ಕಾಯಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಕಾಡು ರಕ್ಷಣೆ ಕೇವಲ ಅರಣ್ಯ ಇಲಾಖೆಯ ಕರ್ತವ್ಯ ಮಾತ್ರವಲ್ಲ, ಜನತೆಯ ಜವಾಬ್ದಾರಿ ಎಂದು ಅವರು ಹೇಳಿದರು.
ಗಸ್ತು ಅರಣ್ಯ ಪಾಲಕ ಮತ್ತು ಅರಣ್ಯ ವೀಕ್ಷಕರ ಸಂಘ ಬೆಂಗಳೂರು ಇದರ ಮಂಗಳೂರು ವಿಭಾಗದ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ದಿನಚರಿ ಬಿಡುಗಡೆ. ಶ್ರೀ ಅಂತೋನಿ ಎಸ್ ಮರಿಯಪ್ಪ, ಭಾರತೀಯ ಅರಣ್ಯ ಸೇನಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಮಂಗಳೂರು ವಿಭಾಗ ಇವರಿಂದ.
ಅವರ ಸ್ಯಾಲ್ರಿ, ತಮ್ಮ ಸ್ಯಾಲ್ರಿ ಅವರವರ ಬ್ಯಾಂಕಲ್ಲಿ ಇಟ್ಟರೆ ಏನೇನು ಬೆನಿಫಿಟ್ಸ್ ಇದೆ, ಏನೇನು ಇದು ಅಂತ ಹೇಳಿ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟು, it is very happy to know some banks have come with accidental coverage of sixty lakhs, ಎಂಬತ್ತು ಲಕ್ಷ. ನಾನು ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, it is not a cost what we are equating to the life of a person. ಆದರೆ ಅನಾಹುತಗಳು ನಿಮ್ಮನ್ನ ಕೇಳಿ ಯಾವತ್ತೂ ಬರುವುದಿಲ್ಲ. ಅನಾಹುತ ಆದಲ್ಲಿ ನಿಮ್ಮ ನಂತರ ಇರುವ ನಿಮ್ಮ ಕುಟುಂಬದವರಿಗೆ ಏನಾದರೂ ಒಂದು ನೆರವು ಆಗುವಾಗ ಆ ನೆರವನ್ನ ಇವಾಗಲೇ ನಾವು ಮಾಡಿಕೊಳ್ಳೋದು ನಮ್ಮ.